ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ನೋಡಿ, ಈ ವಿಡಿಯೋದಲ್ಲಿ ಒಂದು ವಿಶೇಷವಾದದ್ದು ಒಂದು ಕ್ಲಿಪ್ಪಿಂಗ್ ಇದೆ. ಅದು ಏನಪ್ಪ ಅಂತ ಅಂದರೆ ನೋಡಿ, ಪ್ರತಿದಿನ ನೀವು ನವರಾತ್ರಿ ಸಮಯದಲ್ಲಿ ಬೆಲ್ಲದ ದೀಪ ಆರಾಧನೆ ಮತ್ತು ನಿಂಬೆಹಣ್ಣಿನ ದೀಪದ ಆರಾಧನೆ ಮಾಡ್ತಾ ಇರ್ತೀರಲ್ವಾ? ಸುಮ್ಮನೆ ಮಾಡಿಬಿಟ್ಟು ಬರೋ ಅಂಥದ್ದನ್ನ ಖಂಡಿತವಾಗ್ಲೂ ಮಾಡಬೇಡಿ. ಯಾಕಂದರೆ ಒಂದು ನಿಂಬೆಹಣ್ಣಿನ ಆರತಿ ಮತ್ತು ಬೆಲ್ಲದ ಆರತಿ ಮಾಡೋದ್ವಾಗ ಅದರಲ್ಲಿ ಅದರದೇ ಆದಂತಹ ದೈವಿ ಶಕ್ತಿ ಇರುತ್ತೆ. ದುರ್ಗಾದೇವಿ ಆಹ್ವಾನ ಆಗಿರ್ತಾರೆ. ಅಂಥ ದುರ್ಗಾದೇವಿ ಆಹ್ವಾನ ಆಗಿರುವಂಥ ನಿಂಬೆಹಣ್ಣನ್ನು ಹಚ್ಚುವಾಗ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ದೀಪದ ಮೇಲೆ ನೀವು ನಿಮಗೆ ಒಂದು ಕಾಯಿನನ್ನು ನೀವು ಇಟ್ಕೊಂಡು ಆ ಜ್ಯೋತಿ ಇರುತ್ತಲ್ಲ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಆ ಜ್ಯೋತಿ ಹೆಂಗೆ ಕಾ ಉರಿತಾ ಇದೆಯೋ ಆ ಜ್ಯೋತಿಗೆ ನೀವು ಒಂದು ರೂಪಾಯಿ ಇಲ್ಲ ಐದು ರೂಪಾಯಿ ನಾಣ್ಯನ ಒಂದನ್ನು ನೀವು ಆ ಜ್ಯೋತಿ ಮೇಲೆ ಇಡಬೇಕಾಗುತ್ತೆ. ಅಂದರೆ ಆ ಕಪ್ಪು ಬಂದು ಒಂದು ಸ್ವಲ್ಪ ಆ ನಾಣ್ಯ ಬಂದು ಆ ಬಿಸಿ ತಾಕಿಗೆ ಕಪ್ಪಾಗಬೇಕು. ಆ ಕಪ್ಪಾದಂಥ ನಾಣ್ಯಗಳನ್ನ ನೀವು ಒಂಬತ್ತು ದಿನವೂ ಕೂಡ ನೀವು ಕಲೆಕ್ಟ್ ಮಾಡಿ ಮಾಡ್ಕೊಬೇಕಾಗುತ್ತೆ. ಬೆಲ್ಲದ ದೀಪನಾದರೂ ಹಚ್ಚಿರಿ, ಇಲ್ಲ ಅಂದರೆ ನಿಂಬೆಹಣ್ಣಿನ ದೀಪನಾದ್ರೂ ಹಚ್ಚಿದಂಥ ದೇವಿ ಮುಂದೆ ಹಚ್ಚಿದಂತಹ ನಿಂಬೆಹಣ್ಣಿನ ದೀಪ ಅಥವಾ ಬೆಲ್ಲದ ದೀಪದ ಮುಂದೆ ನೀವು ಈ ರೀತಿ ಕಾಯಿನನ್ನು ನೀವು ಆ ಜ್ಯೋತಿಗೆ ಇಟ್ಟು ಕಪ್ಪಾಗೋವರೆಗೂ, ಸ್ವಲ್ಪ ಕಪ್ಪಾಗಲಿ ಅಂದರೆ ಅದರ ಮಸಿ ತಾಕೋವರೆಗೂ ನೀವು ಅದನ್ನು ಸ್ಪರ್ಶ ಮಾಡಿದ ನಂತರ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅಲ್ಲಿ ತುಂಬ ಜಾಸ್ತಿ ಗಲಾಟೆ ಇರುತ್ತೆ ಮತ್ತು ಹೋಮ ನಡೀತಾ ಇರೋದ್ರಿಂದ ನಾನು ವಿಶೇಷವಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನೋಡಿ, ನಿಮ್ಗೆ ತೋರಿಸ್ತಾ ಇರ್ಬೋದು. ಆ ರೀತಿ ನೀವು ದೇವಿಯ ಮುಂದೆ ಇಟ್ಟಿರೋಂಥದ್ದು ನೋಡಿ. ನೋಡಿ ಸ್ನೇಹಿತರೆ, ಇವಾಗ ಕಾಣಿಸ್ತಾ ಇರ್ಬೋದು. ಆ ರೀತಿ ನೀವು ಹಿಡ್ದಿದಂತಹ ಕಾಯಿನನ್ನು ನೀವು ತೊಗೊಂಬಂದು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೀವು ದುಡ್ಡು ಇಡ್ತೀರಲ್ಲ, ನಿಮ್ಮ ಮನೆಯಲ್ಲಿ ಬಡತನ ಅನ್ನೋದು ಯಾವತ್ತೂ ಬರಬಾರ್ದು, ನಮಗೆ ದುಡ್ಡಿನ ಸಮಸ್ಯೆ ಅನ್ನೋದು ಕಾಡಬಾರ್ದು, ನಾವು ಕೂಡ ಲಕ್ಷಾಧೀಶ್ವರು ಕೊಟ್ಟು ನೋಡಿ ಈ ರೀತಿ ಕೋಟ್ಯಾಧೀಶ್ವರರಾಗಲೇಬೇಕು ಅಂತ ನೀವು ತೀರ್ಮಾನ ಮಾಡಿ ನಮಗೆ ಅಷ್ಟಲಕ್ಷ್ಮಿಯರು ನವದುರ್ಗೆಯರು ನಮ್ಮ ಮನೆಗೆ ಬರಬೇಕು ಅಂತೇಳಿ ನೀವು ಒಂಬತ್ತು ದಿನ ದೀಪ ಹಚ್ಚುವಂಥವ್ರು ಒಂಬತ್ತು ನಾಣ್ಯಗಳನ್ನು ಕೂಡ ಕಲೆಕ್ಟ್ ಮಾಡಿ ಮಾಡ್ಕೊಬೋದು. ಇಲ್ಲ ಒಂದು ದಿನ ನೀವು ಏನಾದ್ರೂ ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ ನೀವು ಹಚ್ಚುತ್ತೀನಿ ಅನ್ನೋರು ಆ ಬಿಸಿ ತಾಕಿದಂತಹ ನಾಣ್ಯ, ಕಪ್ಪಾದಂಥ ಮಸಿ ನಾಣ್ಯನ ನೀವು ತಗೊಂಬಂದು ಒಂದು ಒಂದು ಡಬ್ಬ ಅಂದರೆ ಒಂದು ಕೆಂಪು ಬಟ್ಟೆ ಇರುತ್ತಲ್ಲ, ಆ ಕೆಂಪು ಬಟ್ಟೆಯಲ್ಲಿ ಅದನ್ನು ನೀವು ಹಳದಿ ಅರಿಶಿಣ ಅಂದರೆ ಇವತ್ತು ದುರ್ಗಾ ದೇವಸ್ಥಾನಗಳಲ್ಲಿ ಸಿಕ್ಕಿರೋಂಥ ಅರಿಶಿಣದ ಜೊತೆ ಆ ಕಾಯಿನ ನೀವು ಇಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಕ್ಯಾಶ್ ಇಡೋವಂಥ ಬಾಕ್ಸಲ್ಲಿ ಇಟ್ಟು ಪ್ರತಿದಿನ ನೀವು ಅದನ್ನು ಪೂಜೆ ಮಾಡ್ತಾ ಬಂದಿದ್ದೆ ಆದರೆ ನಿಮಗೆ ಗೊತ್ತಿಲ್ಲದಂಗೆ ಅಷ್ಟಲಕ್ಷ್ಮಿಯರ ಆಶೀರ್ವಾದ, ನವದುರ್ಗಿಯರ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಿಮಗೆ ತಲುಪಿ ನಿಮ್ಮ ಮನೆಯಲ್ಲೂ ಕೂಡ ಮಹಾಲಕ್ಷ್ಮಿ ತಾಂಡವ ಆಡೋದಕ್ಕೆ ಸಹಾಯ ಆಗುತ್ತೆ. ಯಾಕಂದರೆ ತುಂಬಾ ವಿಶೇಷವಾದದ್ದು ಸ್ನೇಹಿತರೆ. ಸುಮ್ಮನೆ ಹೋಗಿ ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಬಂದ್ಬಿಡ್ತೀವಿ, ಆದರೆ ಅದರಲ್ಲೂ ನಮಗೆ ಒಂದು ತಾಂತ್ರಿಕವಾದ ಪ್ರಯೋಗ ಇದೆ ಮತ್ತು ಅದು ಶಕ್ತಿ ಇದೆ. ಅದನ್ನು ನಾವು ಯಾವ ರೀತಿ ಬಳಸ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ ಇದು ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಯಾಕಂದರೆ ಇವತ್ತು ನೀವು ಏನಾದರೂ ಆ ನಿಂಬೆಹಣ್ಣಿನ ದೀಪದಿಂದ ಕಾಯಿನಲ್ಲಿ ನೀವು ತಗೊಂಬಂದು ಆ ಶಕ್ತಿ ಅಂದರೆ ಆ ಜ್ಯೋತಿಲಿರೋ ಅಂಥ ಶಕ್ತಿ ನಮ್ಮ ಮನೆಗೆ ಬಂದಾಗ ನಮ್ಮನೇಲಿ ಎಂಥದ್ದೇ ಶತ್ರುಗಳ ಕಾಟ ಇರಲಿ, ನಮ್ಗೆ ಯಾರೇ ಮಾಟ ಮಂತ್ರ ಮಾಡಿಸಿರಲಿ, ಅಥವಾ ನಮಗೆ ದುಡ್ಡಿನ ಕಾಸಿನ ಪರಿಸ್ಥಿತಿ ತುಂಬ ಹದಗೆಟ್ಟು ಹೋಗಿದೆ ಅಂತ ನೀವು ಒದ್ದಾಡ್ತಾ ಇದ್ದರೂ ಕೂಡ ಅದೆಲ್ಲ ಸರಿ ಹೋಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದಾದಮೇಲೆ ನೀವು ಆ ಬೆಲ್ಲದ ದೀಪನ ಹಚ್ಚಿದಂಥದ್ದು ಯಾವಾಗಲೂ ಅಷ್ಟೇ, ಆ ಬೆಲ್ಲದ ದೀಪಕ್ಕೂ ಅಷ್ಟೇ, ಬರೀ ನಿಂಬೆಹಣ್ಣಿನ ದೀಪಕ್ಕೆ ಮಾತ್ರ ಕಾಯಿನ ಇಡಬೇಕು ಅಂತೇನಿಲ್ಲ, ಬೆಲ್ಲದ ದೀಪ ಕೂಡ ಹಚ್ಚಿರ್ತಾರಲ್ಲ, ಆ ಬೆಲ್ಲದ ದೀಪ ಹಚ್ಚಿದಂತಹ ಅದಕ್ಕೂ ಅಷ್ಟೇ ಆ ಜ್ಯೋತಿಗೆ ನೀವು ಕಾಯಿನನ್ನು ಇಡ್ಬೋದು. ಒಂದು ರೂಪಾಯಿ ನಾಣ್ಯ ಇಡ್ಬೋದು, ಇಲ್ಲ ಐದು ರೂಪಾಯಿ ನಾಣ್ಯ ಇಡ್ಬೋದು. ಅಥವಾ ನೀವು ಏನಾದ್ರೂ ಒಂದಷ್ಟು ನಾಣ್ಯಗಳನ್ನ ಇಡ್ತೀನಿ ಅಂತಂದರೆ ಒಂದು ಮೂರು ನಾಲ್ಕು ನಾಣ್ಯಗಳನ್ನ ಆ ಜ್ಯೋತಿ ಉರಿಯೋವರೆಗೂ, ನನಗಲ್ಲಿ ಜಾಸ್ತಿ ಕ್ಲಿಪ್ಪಿಂಗ್ ತೆಗಿಯೋಕ್ಕಾಗಿಲ್ಲ, ಜಾಸ್ತಿ ನೀವು ಅದು ಉರಿಯೋವರೆಗೂ ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತು ಆ ಕಾಯಿನನ್ನು ಇಟ್ಕೊಂಡು ಆ ಶಕ್ತಿ ನಿಮಗೆ ದುರ್ಗಾದೇವಿಯ ಮಂತ್ರಗಳಿರ್ಬೋದು, ಅಷ್ಟಲಕ್ಷ್ಮಿಯ ಮಂತ್ರಗಳಿರ್ಬೋದು, ದುರ್ಗಾ ಸಪ್ತಶತಿ ಇರ್ಬೋದು, ಅಥವಾ ಯಾವುದಾದ್ರೂ ಓಂ ಶ್ರೀಂ ಐಂ ಕ್ಲೀಂ ಅಂತ ಮಂತ್ರನನ್ನು ನೀವು ಹೇಳ್ಕೊಂಡು ಆ ನಾಣ್ಯನ ಇಟ್ಕೊಂಡು ಅಲ್ಲಿ ಜ್ಯೋತಿಗೆ ಅದನ್ನು ತೋರಿಸಿ ಮನೆಗೆ ತಂದು ಇಟ್ಕೊಂಡು ನೋಡಿ ಸ್ನೇಹಿತರೆ. ಈ ವರ್ಷದಲ್ಲಿ ಇದೊಂದು ತಾಂತ್ರಿಕ ಪ್ರಯೋಗ ನೀವು ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಿಲ್ಲದಿದ್ದಂಗೆ ಅದರಲ್ಲೂ ನೀವು ದುಡ್ಡು ಇಡೋವಂಥ, ಕ್ಯಾಶ್ ಇಡೋವಂಥ ಪರ್ಸಲ್ಲಿ ಇಟ್ಕೊಬೋದು, ಅಥವಾ ಡೈಲಿ ನೀವು ಯೂಸ್ ಮಾಡೋ ಅಂಥದ್ದು ಪರ್ಸಲ್ಲಿ ಇಟ್ಕೊಬೋದು. ಇಲ್ಲ ನೀವು ಒಡವೆ ವಸ್ತ್ರಗಳೆಲ್ಲ ಇಡ್ತಿರಲ್ಲ ಅಥವಾ ಲಾಕರ್ ಆಭರಣಗಳೆಲ್ಲ ಇಡ್ತಿರಲ್ಲ, ಅಲ್ಲಿ ನೀವು ನಿನ್ನೆ ದುರ್ಗಾ ದೇವಸ್ಥಾನದಿಂದ ತಂದಂತಹ ಅರಿಶಿಣದ ಜೊತೆ ಸೇರಿಸ್ಬಿಟ್ಟು ಅದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನೀವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ದುರ್ಗಾದೇವಿ ಆಶೀರ್ವಾದ ಸಿಗುತ್ತೆ. ಅದಕ್ಕೋಸ್ಕರ ನಾನು ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಕೆಲವೊಂದು ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆ ಅನುಷ್ಠಾನಗಳೆಲ್ಲ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ವಿಡಿಯೋ ಮಾಡಬೇಕು ಅನ್ನುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲನೂ ಕ್ಲಾರಿಟಿಯಾಗಿ ತೋರ್ಸೋಕ್ಕಾಗೋದಿಲ್ಲ. ಅದಾದಮೇಲೆ ನೀವು ದುರ್ಗಾ ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಇವತ್ತಿನ ದಿನಗಳಲ್ಲಿ ಮುಖ್ಯವಾಗಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ, ಒಂಬತ್ತು ದಿನಗಳಲ್ಲಿ ಯಾವತ್ತಾದರೂ ಒಂದು ದಿನನಾದರೂ ಸರಿ ನೀವು ಇದನ್ನು ಪ್ರಯೋಗ ಮಾಡ್ಕೊಬೋದು. ಯಾಕಂದರೆ ಕೆಲವೊಬ್ಬರು ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಬೆಲ್ಲದ ದೀಪ ಆಚರಣೆ ಮಾಡ್ತಾರೆ, ಇಲ್ಲ ಅಂದರೆ ಒಂಬತ್ತು ದಿನಗಳ ಕಾಲ ಬೆಲ್ಲ ನಿಂಬೆಹಣ್ಣಿನ ದೀಪಗಳನ್ನ ಹಚ್ಚುತ್ತಾರೆ. ಯಾವಾಗಲೇ ಹಚ್ಚಲಿ, ಅಷ್ಟೂ ದಿನನೂ ಬೇಕಾದರೆ ಮಾಡ್ಕೊಳ್ಳಿ. ಒಂಬತ್ತು ದಿನ ಮಾಡ್ಕೊತೀನಿ ಅಂದರೆ ಒಂಬತ್ತು ದಿನನೂ ಮಾಡ್ಕೊಳ್ಳಿ. ಇಲ್ಲ ಒಂದು ದಿನ ನೀವು ಬೆಲ್ಲದ ದೀಪ ಆರಾಧನೆ ಮಾಡಿದ್ದೀರಿ ಅಂದರೆ ಅವತ್ತಿನ ದಿನ ಒಂದು ದಿನನೇ ನೀವು ಅದನ್ನು ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ಇದು ಒಬ್ಬರು ದೊಡ್ಡ ಗುರುಗಳು ಹೇಳಿರೋದು. ಆ ಗುರುಗಳು ಇದನ್ನು ಹೇಳ್ದಾಗ ನಾನು ಅಯ್ಯೋ ಇದೆಲ್ಲ ವರ್ಕೌಟ್ ಆಗುತ್ತಾ ಅಂತ ನಾನು ಪ್ರಯೋಗ ಮಾಡಿ ನೋಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ವರ್ಕೌಟ್ ಆಗಿದೆ. ನಿಮ್ಮ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ ಅಂದ್ರೂ ನೀವು ಹೋಗಿ ದುರ್ಗಾ ದೇವಸ್ಥಾನಗಳಿಗೆ ದೀಪ ಹಚ್ಬಿಟ್ಟು ಈ ನಾ ಈ ನಾಣ್ಯನ ತೊಗೊಂಬಂದು ನಿಮಗೆ ಗೊತ್ತಿಲ್ಲದೆ ನನಗೆ ಪರ್ಸಲ್ಲಿ ಇಡ್ತಾ ಹೋಗಿ. ಅದನ್ನು ನೋಡಿ, ಲಕ್ಷ ಲಕ್ಷ ಅಲ್ದಿದ್ರು ಕೋಟಿ ಕೋಟಿ ಅಲ್ದಿದ್ರು ನಿಮ್ಮ ಜೀವನಕ್ಕೆ ಒಂದು ರೂಪಾಯಿ ಖರ್ಚಾಗ್ತಿದ್ದಂಗೆ ಇನ್ನೊಂದು ರೂಪಾಯಿ ಸೇರ್ತಾ ಹೋಗುತ್ತೆ. ಅದು ನಿಮ್ಮ ಅನುಭವಕ್ಕೆ ಬರುತ್ತೆ. ಯಾಕಂದರೆ ಅದನ್ನು ಸುಮ್ಮನೆ ನೀವು ಮಾ ಅದನ್ನು ಕಪ್ಪು ಮಸಿ ಆಗಿದ ತಕ್ಷಣ ತಂದ್ಬಿಟ್ಟು ಸುಮ್ಮನೆ ಇಟ್ಬಿಡೋದಲ್ಲ, ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋ ಅಂಥದ್ದನ್ನ ಪ್ರತಿದಿನ ಮಾಡಬೇಕು. ಅದರಲ್ಲೂ ಈ ನವರಾತ್ರಿ ಸಮಯಗಳಲ್ಲಿ ವಿಶೇಷವಾಗಿ ನಿಂಬೆಹಣ್ಣಿನ ಶ ದೀಪಕ್ಕೆ ಅದರದೇ ಆದ ಶಕ್ತಿ ಇರುತ್ತೆ. ಅದರಲ್ಲೂ ಆ ನಿಂಬೆಹಣ್ಣಿನ ದೀಪಕ್ಕೆ ನೀವು ಸಾಧ್ಯವಾದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ನಿಮ್ಮ ಕೈಯಾರೆ ಸಿಂಧೂರ ಅಂತ ಸಿಗುತ್ತೆ. ಆ ಸಿಂಧೂರನ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಆ ಬಟ್ಲಲ್ಲಿ ಕಾಣಿಸ್ತಾ ಇದೆಯಲ್ಲ ಆರೆಂಜ್ ಕಲರ್, ಅದೇ ಸಿಂಧೂರ. ಆ ಸಿಂಧೂರದ